ಜೋಯಿಡಾ ತಾಲೂಕಿನ ಉಳವಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಸಭೆ. ಹೆಬ್ಬಾಳ ಶಾಲೆಯ ಸಮಸ್ಯೆ ಮತ್ತು ರಸ್ತೆ ಸಮಸ್ಯೆ ಬಗೆಹರಿಸಲು ಆಗ್ರಹ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜೋಯಿಡಾ ತಾಲೂಕಿನ ಉಳವಿ ಘಟಕದ ಸಭೆಯು ಉಳವಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಬ್ಬಾಳದಲ್ಲಿ ಜರುಗಿತು. ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷೆ ಪರಮೇಶ್ವರಿ ಗೊಂಡ ಅವರು, ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ಹಾಗೂ ಸ್ಥಳೀಯ ಸಮಸ್ಯೆಗಳಿಗೆ ಧ್ವನಿಯಾಗಿ ನಿಲ್ಲುವ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಅತ್ಯಂತ ಬದ್ಧತೆಯಿಂದ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಸಂಘಟನೆಯ ಧ್ಯೇಯೋದ್ದೇಶದಂತೆ ಸಂಘದ ಸರ್ವ ಸದಸ್ಯರು ನಾಡು ನುಡಿಯ ಸೇವೆಗೆ ಸದಾ ಕಂಕಣಬದ್ಧರಾಗಿರಬೇಕೆಂದು ಕರೆ ನೀಡಿದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜೋಯಿಡಾ ತಾಲೂಕು ಘಟಕದ ಅಧ್ಯಕ್ಷರಾದ ನರಸಿಂಹ ಟಿ ಗೌಡ ಅವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಸಂಘದ ಉದ್ದೇಶ, ಕಾರ್ಯನಿರ್ವಹಣೆಯ ಕುರಿತಂತೆ ವಿವರಿಸಿ, ಸ್ಥಳೀಯ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಸಂಘಟನೆಯ ಮೂಲಕ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಬೇಕೆಂದು ಕರೆ ನೀಡಿದರು. ಸಭೆಯಲ್ಲಿ ಸಂಘಟನೆಯ ಉಳವಿ ಘಟಕದ ಪದಾಧಿಕಾರಿಗಳಿಗೆ ಗುರುತಿನ ಚೀಟಿ ಹಾಗೂ ಕನ್ನಡದ ಶಾಲನ್ನು ಕೊಟ್ಟು ಗೌರವಿಸಲಾಯಿತು. ಸಭೆಯಲ್ಲಿ ಸಂಘಕ್ಕೆ ನೂತನ ಸದಸ್ಯರುಗಳನ್ನು ಸೇರ್ಪಡೆಗೊಳಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉಳವಿ ಘಟಕದ ಉಪಾಧ್ಯಕ್ಷರಾದ ಕೃಷ್ಣಾಜಿ ಗೌಡ ಹಾಗೂ ಸದಸ್ಯರುಗಳಾದ ವೆಂಕಣ್ಣ N Gowda, Shankar B Gowda, Gopal T Mirashi, Ramakrishna N Gowda, Parameshwar T Gowda, Darshan K Gowda, Madan M Gowda ಮೊದಲಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉಳವಿ ಘಟಕದ ಅಧ್ಯಕ್ಷರಾದ ವೆಂಕಣ್ಣ ಜಿ ಗೌಡ ಕೋಡತಳ್ಳಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿ ವಂದಿಸಿದರು. ಸಭೆಯ ಬಳಿಕ ಸ್ಥಳೀಯ ಹೆಬ್ಬಾಳದ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಅಜೀರ್ಣಾವಸ್ಥೆಯಲ್ಲಿರುವ ಶಾಲೆಯ ಅಡುಗೆ ಕೊಠಡಿಯ ದುರಸ್ತಿ ಇಲ್ಲವೇ ಹೊಸ ಕಟ್ಟಡವನ್ನು ನಿರ್ಮಿಸುವಂತೆ ಮತ್ತು ಕಳೆದ 10 ವರ್ಷದಿಂದ ಸರಕಾರಿ ಶಿಕ್ಷಕರು ಇಲ್ಲದಿರುವುದರಿಂದ ಈ ಬಗ್ಗೆ ಹೋರಾಟವನ್ನು ಕೈಗೊಳ್ಳುವುದರ ಬಗ್ಗೆ ಚರ್ಚಿಸಲಾಯಿತು. ಹೆಬ್ಬಾಳಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಉಳವಿ ಗ್ರಾಮ ಪಂಚಾಯತ್ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಪರಮೇಶ್ವರಿ ಗೊಂಡ ಮತ್ತು ನರಸಿಂಹ ಟಿ ಗೌಡ ಅವರು ಆಗ್ರಹಿಸಿದರು.
ಅಷ್ಟು ನಮಗೆ ಮೊನ್ನೆ ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಯಲ್ಲಿ ನಮ್ಮ ಒಂದು ಸುತ್ತಲೆಯನ್ನು ಓದಿ ಹೇಳಿದರು. ಇಡೀ ನಮ್ಮ ಪಂಚಾಯತಿಯಲ್ಲಿ ಅಭಿವೃದ್ಧಿಯಾಗಿ ಪೂರ್ತಿಯಾಗದೆ ಹೇಳುವಂಥದ್ದು ಆ ರೀತಿಯಲ್ಲಿ ನಮಗೆ ಅದನ್ನ ನಮ್ಮ ಗಮನಕ್ಕೆ, ಎಲ್ಲ ಜನರ ಗಮನಕ್ಕೆ ತರಿಸ. ಆದರೂ ಇಲ್ಲಿ ವಾಸ್ತವಿಕ ಬಂದು ನೋಡಿದವಾಗ ನಾವು ಪ್ರತಿ ಗ್ರಾಮದಲ್ಲಿ ನಾವು ಅಡ್ಡಾಡಿದ, ನಮ್ಮ ಸಂಘದಿಂದ ನಾವು ಅಡ್ಡಾಡಿದವಾಗ ನೋಡಿದರೆ ವಾಸ್ತವಿಕ ನೋಡಿದವಾಗ ಏನೂ ಅಲ್ಲಿ ಕಂಡು ಬರ್ತಾ ಇಲ್ಲ. ಈ ರೀತಿಯಲ್ಲಿ ನಮಗೆ ಬಹಳಷ್ಟು ನಮ್ಮ ಜನರಿಗೆ ಮೋಸ ಆಗ್ತದೆ. ಆ ಜನರಿಗೆ ಮೋಸ ಆಗುವುದಕ್ಕಾಗಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಕೆಲಸವನ್ನ ಸರ್ಕಾರದಿಂದ ಮಾಡ್ಕೊಳ್ಬೇಕು ಅಂತೇಳಿ ನಮ್ಮ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗೂ ನಾನು ಹೇಳುತ್ತಾ, ಎಲ್ಲ ಹೋರಾಟ ಮಾಡಲಿಕ್ಕೆ ನೀವು ಸಹ ನಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಡ್ತೀರಿ ಹೇಳುವಂಥ ಮನೋಭಾವನೆಯಿಂದ ನಿಮ್ಮ ಎಲ್ಲರಿಗೂ ನನಗೆ ಎರಡು ಮಾತನ್ನಾಡಲಿಕ್ಕೆ ಕೊಟ್ಟಂಥವ್ರಿಗೆ ನೀವು ಧನ್ಯವಾದವನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅನೇಕ ಕೆಲಸ ಕಾರ್ಯಗಳನ್ನು ನಾವು ಇವತ್ತು ಮಾಡಬೇಕಾಗಿದೆ. ರಕ್ಷಣಾ ವೇದಿಕೆಯಿಂದ ಮಾಡುವಂಥ ಕೆಲಸಗಳು ತುಂಬ ಇದೆ. ನಾವು ಯಾವುದೇ ಅಧಿಕಾರಿಗಳನ್ನು ಹೆದರುವಂಥ ಅವಶ್ಯಕತೆ ಇಲ್ಲ. ನಮ್ಮೆಲ್ಲ ಒಗ್ಗಟ್ಟಿನ ಬಲ ನಾವು ತೋರಿಸಿದಾಗ ಮಾತ್ರ ಅವರು ಆ ಒಂದು ಕೆಲಸ ಕಾರ್ಯಗಳಿಗೆ ನಮಗೆ ಬೇಕಾಗುವಂಥ ಕೆಲಸ ಕಾರ್ಯ ಮಾಡಲಿಕ್ಕೆ ಅವರು ಸಹಕಾರ ಮಾಡ್ತಾರೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ.
ಇದು ಏನಾಗಿತ್ತು ಇದಕ್ಕೆ?
ಇದು ಭಾಳ ವರ್ಷದಿಂದ ಕಳಪೆ ಕಾಮಗಾರಿಯಾಗಿ ಬಿಸಿ ಊಟದ ಕೋಣೆ ನಮ್ಮದು ಈ ಸ್ಥಿತಿ ಬಂದದೆ.
ಎಷ್ಟು ವರ್ಷ ಆಯ್ತು ಇದಾಗಿ?
ಸುಮಾರೊಂದು 10 ವರ್ಷನೇ ಆಯಿತು. 10 ವರ್ಷದಿಂದ ಇದರಲ್ಲಿ ಅಡುಗೆ ಮಾಡ್ತಾ ಇಲ್ಲ ನಾವು. ಈಗಾಗಲೇ ಅಡುಗೆ ಕೋಣೆ ಹೊಸದಾಗಿ ಬೇಕು ಹೇಳಿ BOಗಾಯಿತು, ತಾಲೂಕು ಪಂಚಾಯತಿಗೆಲ್ಲ ಅರ್ಜಿ ಕೊಟ್ಟಿದ್ದೇವೆ. ಅವರು ಗ್ರಾಮ ಸಭೆಗೆ ಬಂದಾಕ್ಷಣ ನಮಗೆ ಹೇಳ್ತಾರೆ, ಆಯಿತು ಹೊಸದು ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ ಅಂತೇಳಿ. ಇನ್ನೂ ತನಕ ನಮಗೆ ಹೊಸ ಕಟ್ಟಡ ಮಾಡಿಕೊಟ್ಟಿಲ್ಲ. ಹಾಗಾಗಿ ನಾವು ಏನು ಮಾಡಿದ್ದೇವೆ, ಕೊಠಡಿ ಒಂದು ಎಕ್ಸ್ಟ್ರಾ ಇದ್ದಿದ್ದಕ್ಕೆ ಈಗ ಸದ್ಯದ ಮಟ್ಟದಲ್ಲಿ ಹಳೇದೊಂದು ಕೋಣೆ ಅಡುಗೆ ಶಾಲೆ ಕೊಠಡಿ ಇತ್ತು.
ಅಡುಗೆ ಎಲ್ಲಿ ಮಾಡ್ತಾಯಿದ್ರಿ ಈಗ?
ಆ ಕೊಠಡಿಯಲ್ಲಿ ಅಡುಗೆ ಮಾಡ್ತಾ ಇದ್ದೇವೆ.
ಇನ್ನೂ ತನಕ ಅವ್ರು ನಿಮ್ಗೆ ಯಾವುದು ಏನು ಉತ್ತರ ಕೊಡಲಿಲ್ಲ?
ಅವರು ಇನ್ನೂ ತನಕ ಆಯಿತು ಮಾಡಿಕೊಡುವ ಮಾಡಿಕೊಡುವ ಹೇಳ್ತಾನೆ ಇದ್ದಾರೆ ಬಿಟ್ಟರೆ ಈಗ ಒಂದು 4-5 ವರ್ಷದಿಂದ ಹೇಳ್ತಾನೆ ಇದ್ದಾರೆ.
ಎಷ್ಟು ವರ್ಷದಿಂದ?
ನಾವು ಅಪ್ಲಿಕೇಶನ್ ಕೊಟ್ಟೆ.
ನೀವು 4-5 ವರ್ಷದಿಂದನೂ ಅಲ್ಲೇ ನೀವು ಇದು ಮಾಡ್ತಾಯಿದ್ದೀರಿ, ಎಲ್ಲೇ ಅಂದರೆ ಬಿಸಿ ಶಾಲೆಯಲ್ಲಿ
ಹಾಂ, ಬಿಸಿ ಊಟ ಕೋಣೆ ಹೌದು, ಶಾಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದೇವೆ.
ಮಕ್ಕಳಿಗೆ
ಮಕ್ಕಳಿಗೆ ಏನಾದರೂ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದ್ರೆ ಇನ್ನೊಂದು ಶಾಲೆಗೆ ತೊಂದರೆ ಆಗಬಹುದು. ಇಲ್ಲಿವರೆಗೆ ಏನು ತೊಂದರೆ ಇಲ್ಲ.
ಇಲ್ಲಿ ತನಕ ಏನು ತೊಂದರೆ ಇಲ್ಲ ಮಕ್ಕಳಿಗೆ. ಹೆಸರು?
ನಮ್ಮ ಹೆಸರು ವೆಂಕಣ್ಣ ನಾರಾಯಣಗೌಡ ಅಂತೇಳಿ, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೆಬ್ಬಾಳ, SDMC ಅಧ್ಯಕ್ಷರು, ಹಾಗೆ ಮಕ್ಕಳ ಪಾಲಕರು.
ನಾವು ನರಸಿಂಹ ತಮ್ಮಗೌಡ ಅಂತ ಕರವೇ ಸ್ವಾಭಿಮಾನ ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರು. ನಾವು ಸಾಮಾಜಿಕ ಕಾರ್ಯಕರ್ತರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇವೆ. ನ್ಯೂನತೆಗಳು ಕಂಡು ಬರ್ತದೆ ನೋಡಿ, ಆ ನ್ಯೂನತೆಗಳನ್ನು ಯಾವ ರೀತಿಯನ್ನು ಸರಿಪಡಿಸಿಕೊಳ್ಳುವಂಥದ್ದು ನಮ್ಮ ಕಾರ್ಯ. ಈ ರೀತಿಯಲ್ಲಿ ನಾವು ಎಲ್ಲ ಶಾಲೆಗಳಲ್ಲಿ ನಾವು ಹೋಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ.
ನಮ್ಗೆ ಆದಷ್ಟು ಬೇಗ ನಮಗೆ ಅಡುಗೆ ಕೋಣೆಯನ್ನು ಮಂಜೂರಿ ರೂಪದಲ್ಲಿ ಮಾಡಿ ಅಡುಗೆ ಹೊಸದಾಗಿ ಅಡುಗೆ ಕೋಣೆಯನ್ನು ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇವೆ.
ಆದಷ್ಟು ನಮ್ಮ ಇದರಿಂದ ಸರ್ಕಾರಕ್ಕೆ ನಾವು ಈ ಮನವಿನ ನಾವು ಕಳಿಸ್ತೇವೆ. ನಿಮ್ಮ ಇದು ಏನಾಗಲಿಲ್ಲ, ನೀವು ನ್ಯೂಸ್ ಚಾನಲ್ಗೆ ಅಥವಾ ಇದಕ್ಕೆಲ್ಲ ತಿಳಿಸಿ ನಿಮ್ಗೆ ಮಾಡ್ತೀವಿ. ನಮ್ಮಿಂದ ಏನು ಸಹಾಯ ಆಗ್ತದೆ ಅಷ್ಟು ಮಾಡ್ತೀವಿ.
ಧನ್ಯವಾದ.